ನಾನೂರು ವರ್ಷ ಇತಿಹಾಸವಿರುವ ಶ್ರೀರಂಗಪಟ್ಟಣ ದಸರಾವನ್ನು ಕರ್ನಾಟಕ ಸರ್ಕಾರ ಮತ್ತು ಶ್ರೀರಂಗಪಟ್ಟಣ ಕ್ಷೇತ್ರದ ಶಾಸಕ ರಮೇಶ್ ಬಾಬು ಬಂಡಿಸಿದ್ದೇಗೌಡರವರ ನೇತೃತ್ವದಲ್ಲಿ ವೈಭವೀಕರಿಸಿ ವ್ಯವಸ್ಥಿತವಾಗಿ ಆಚರಿಸಲಾಗುತ್ತಿದೆ. ಕಾವೇರಿ ನದಿ ತುಂಬಿ ಹರಿಯುತ್ತಿರುವುದರಿಂದ ರೈತರಲ್ಲಿ ಹರ್ಷ ಇಮ್ಮಡಿಯಾಗಿದೆ. ವಿಶೇಷವಾಗಿ ರೈತರ ಮೇಳ ಆಯೋಜಿಸಿದ್ದು ಇದರ ಸದುಪಯೋಗ ಪಡೆದುಕೊಂಡು ದಸರಾ ಆಚರಿಸಬೇಕೆಂದು ತಿಳಿಸಿದ ಅಖಿಲ ಭಾರತ ಕ್ರೈಸ್ತ ಮಹಾಸಭಾ ಜಿಲ್ಲಾಧ್ಯಕ್ಷ ಹೊಯ್ಸಳಗೌಡ.
ಕೃಷ್ಣದೇವರಾಯ ಆ, ವಿಜಯನಗರದ ಅರಸರುಗಳು ಜೊತೆಯಲ್ಲಿ ಅಲ್ಲಿಂದನೂ ಸಹ ಈ ದಸರಾ ನಡ್ಕೊಂಡು ಬಂದಿದೆ. ಅದಾದಮೇಲೆ ನಮ್ಮ ಮೈಸೂರು ದೊರೆಗಳು ನಮ್ಮ ಶ್ರೀರಂಗಪಟ್ಟಣದಲ್ಲಿ ಆಳ್ವಿಕೆ ಮಾಡಿದಂಥ ದಿನಗಳಲ್ಲಿ ಈ ಒಂದು ದಸರಾವನ್ನು ಪ್ರ ಮುಂದುವರಿಸ್ಕೊಂಡು ಇದನ್ನು ಬಂದಿದ್ದಾರೆ. ಸುಮಾರು ನಾನ್ನೂರು ವರ್ಷಗಳಿಗಿಂತಲೂ ಹೆಚ್ಚಾಗಿರುವಂಥ ಒಂದು ಇತಿಹಾಸ ಈ ದಸರಾದಲ್ಲಿದೆ, ಆ, ಇವತ್ತು ನಡೀತಾ ಇರುವಂಥ ದಸರಾದಲ್ಲಿ. ಮತ್ತು ಇದು ಸ್ವಲ್ಪ ದಿವಸ ಇದು ನಿಂತೋಗಿತ್ತು, ಮತ್ತೆ ಅದೇ ಒಂದು ದಸರಾನ ಮುಂದುವರಿಸಿ ಅದೇ ಒಂದು ವೈಭವೀಕರಣವಾಗಿ ಮಾಡಿದ್ದಾರೆ. ಇದಕ್ಕೆ ಕರ್ನಾಟಕ ಸರ್ಕಾರ ಸಹ ಇದಕ್ಕೆ ಒಂದು ಒಳ್ಳೆಯ ರೀತಿಯಾದಂಥ ಒಂದು ಪ್ರೋತ್ಸಾಹವನ್ನು ಕೊಟ್ಟಿದೆ ನಮ್ಮ ಶ್ರೀರಂಗಪಟ್ಟಣದಲ್ಲಿ ನಡೆಯೋದಕ್ಕೆ. ಅದ್ರ ಜೊತೆಯಲ್ಲಿ ನಮಗೆ ನಮ್ಮ ಶ್ರೀರಂಗಪಟ್ಟಣ ಶಾಸಕರಾಗಿರುವಂಥ ಆ, ರಮೇಶ್ ಬಾಬು ಬಂಡಿ ಸಿದ್ದೇಗೌಡರನ್ನು ಸಹ ಒಳ್ಳೆಯ ಒಂದು ರೀತಿಯಲ್ಲಿ ಆ, ದಸರಾ ನಡೆಸೋದಕ್ಕೆ ಬಹಳ ಒಂದು ಸುವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಮತ್ತು ನಮ್ಮ ಶ್ರೀರಂಗಪಟ್ಟಣ ಪುರಸಭೆಯ ಅಧ್ಯಕ್ಷರಾಗಿರುವಂಥ ಎಮ್ ಎಲ್ ನಂದೀಶ್ ರವರು ಮತ್ತು T A P C M S ಅಧ್ಯಕ್ಷರಾಗಿರುವಂಥ ನಂದೀಶ್ ಅವರು ಅವರು ಮೂ ಅವರನ್ನು ಸಹ ಎಲ್ಲ ಒಂದು ಅವರ ಒಂದು ನೇತೃತ್ವದಲ್ಲಿ ಮತ್ತು ಎಲ್ಲ ಜನಸಾಮಾನ್ಯರು, ಕೆ ಇ ಬಿ ಅವರು ಇರ್ಬೋದು ಮತ್ತು ಪೊಲೀಸ್ ಇಲಾಖೆ ಇರ್ಬೋದು, ಎಲ್ಲ ಆಫೀಸರ್ಸ್ಗಳು, ಅವರ ಜನಸಾಮಾನ್ಯರು ಎಲ್ಲರೂ ಸಹ ಒಕ್ ಒಕ್ಕೊರಲಿನಿಂದ ಈ ದಸರಾಗೆ ಒಂದು ಒಳ್ಳೆಯ ಉತ್ತಮವಾದಂಥ ಒಂದು ಬೆಂಬಲವನ್ನು ಕೊಟ್ಟಿದ್ದಾರೆ. ಮತ್ತು ಈ ಒಂದು ನಮ್ಮ ರೈತರು ಸಹ ಆ, ನಮ್ಮ ಕಾವೇರಿ ಆ, ಒಂದು ಹೊಳೆ ಇವತ್ತು ತುಂಬಿ ಹರಿದಿರೋದ್ರಿಂದ ಮತ್ತು ಇಷ್ಟು ವರ್ಷಕ್ಕೂ ತುಂಬ ವರ್ಷಗಳ ನಂತರವಾಗಿ ಈ ವರ್ಷದಲ್ಲಿ ಬಹಳ ವೇಗವಾಗಿ ಆ, ನಮ್ಮ ಒಂದು ಕನ್ನಂಬಾಡಿ ಕಟ್ಟೆ ತುಂಬಿದೆ. ಈ ಒಂದು ಹರ್ಷ ಈ ಸಾರಿಯ ದಸರಕ್ಕೆ ಇನ್ನೂ ಇಮ್ಮಡಿಯಾಗಿದೆ. ಅದರಿಂದ ಈ ದಸರಾ ನಮ್ಮ ಎಲ್ರಿಗೂ ಬಹಳ ಸಂತೋಷ ಮತ್ತು ಒಂದು ನೆಚ್ಚಿನ ಒಂದು ಸಂಗತಿ. ಅದರಲ್ಲೂ ವಿಶೇಷವಾಗಿ ಈ ಸಾರಿ ರೈತರ ಒಂದು ಗೋಷ್ಠಿ, ಆ, ರೈತರ ಮೇಳ ಅಂತೇಳಿ ವಿಶೇಷವಾಗಿ ಹೆಚ್ಚಿನ ಒತ್ತು ಕೊಟ್ಟಿದ್ದಾರೆ. ಅದರಿಂದ ನಮ್ಮ ಭಾಗದ ರೈತರುಗಳು ಆ ರೈತರ ಒಂದು ದಸರಾವನ್ನು, ರೈತರ ಮೇಳವನ್ನು ಇನ್ನೂ ಹೆಚ್ಚಾಗಿ ಇದನ್ನು ಸದುಪಯೋಗ ಪಡಿಸ್ಕೋಬೇಕಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ. Thank you, ಧನ್ಯವಾದಗಳು.